ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ. ಸೇತುಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ದೇವರು ದೇವರಲ್ಲ. ಹಂಗಾರೆ ಯಾರು ದೇವರು? ನಿನ್ನ ನೀನು ಅರಿತು ಹೊಷ್ಟಪ್ಪ ಜೀವನ ಉದ್ದೇಶ ನೀನೇ ದೇವರನ್ನು ಮಾನ ಕೂಡಲ ಸಂಗಮದಲ್ಲಿ. ಇದು ಬಸವನ ಗೋಚರ. ಪ್ರಾತಸ್ಮರಣೀಯರಾದ ಬಸವಾರೀಶ್ವರನನ್ನು ಸ್ಮರಿಸುತ್ತಾ, ಎಲ್ಲ ಸಂತರ ಮಹಂತರ ಸ್ಮರಿಸುತ್ತಾ, ಇವತ್ತು ಬೆಂಗಳೂರು ಮಹಾನಗರದಲ್ಲಿ ನಮ್ಮ ಈರಣ್ಣ ಅಕ್ಕಿಯವರು ಭಾಳ ಹೊತ್ತಿನ ಮನೆ ಕರ್ಸಿದ್ರು ನಮ್ಮನ್ನೆಲ್ಲ. ಅವ್ರು ಕರ್ಸಿ ಇಷ್ಟು ಮಂದಿ ನಿಮ್ಗೆ ಇಷ್ಟೆಲ್ಲ ಮಂದಿ ದರ್ಶನ ಆಯಿತು, ಇಷ್ಟೆಲ್ಲ ದರ್ಶನ ಆಯಿತು.
ಅವರಿಂದನೇ ನಾವೆಲ್ಲ ಬಂದ್ವಿ.
ಅಕ್ಕಿ ಈರಣ್ಣ ಅಂದ್ರೆ ಭಾಳ ಶ್ರೇಷ್ಠವಾದ ವ್ಯಕ್ತಿತ್ವ ಆತಂದು, ಭಾಳ ಹೂವಿನಂಥ ಮನಸ್ಸು, ಭಾಳ ಭಾಳ ತಾರತಮ್ಯ ಮನಸ್ಸಿಂದ ಅದಕ್ಕೆ ಅವ್ರನ್ನ ಕರೆಸಿದ್ರು. ಅದಕ್ಕೆ ನಮ್ಮ ಮನಸ್ಸು ಹೆಂಗಿರುತ್ತೆ ಹಂಗೆ ಜಗತ್ತಿರ್ತದೆ. ನಮ್ಮ ಮನಸ್ಸಿದ್ದೇ ಮಹಾದೇವ ಅಂತೀವಿ. ಅದಕ್ಕೆ ಭಕ್ತಿಯಿಂದ ಕರೆಸಿ ಇಷ್ಟು ಮಂದಿ ದರ್ಶನ ಆಯ್ತು ತಿಳಿಸ. ಬಸವಣ್ಣ 12ನೇ ಶತಮಾನದಾಗ ಜಗತ್ತಿಗೆ ದೊಡ್ಡ ಧರ್ಮ ಕೊಟ್ಟ ಬಸವಣ್ಣ. ಏನು ಕೊಟ್ಟ? ಎಲ್ಲ ದುಡ್ದು ಉಳ್ಬೇಕಂತ ಕಾಯಕ ನೀತಿ ಕೊಟ್ಟ, ಕಾಯಕ ಕೊಟ್ಟ ಬಸವಣ್ಣ. ಮತ್ತು ಎಲ್ಲ ಧರ್ಮದ ಗುರುಗಳು ಏನೇ ಹೇಳ್ಯಾರ ಅವರು, ಆದ್ರೆ ಬಸವಣ್ಣ ವಿಶಿಷ್ಟವಾದ ವ್ಯಕ್ತಿ ಜಗತ್ತಿನೊಳಗೆ. ಒಬ್ಬರು ಒಂದು ಹೇಳ್ಯಾರ, ಬುದ್ಧನವನು ಹೇಳ್ದ, ಮಹಾವೀರ ಹೇಳ್ದ, ಮತ್ತು ಒಬ್ಬ ಪೈಗಂಬರ ಒಬ್ಬರು ಒಂದು ಹೇಳ್ಯಾರ. ಆದ್ರೆ ಬಸವಣ್ಣ ಕಾಯಕದಾಗ ಕೈಲಾಸ ಅಂತ ಹೇಳಿ ಜೀವನ ಮುಕ್ತಿ ಕಾಯಕ ಕೈಲಾಸ. ಈ ಕೈಲಾಸ ಹೋಗಿದ್ರೆ ಇಷ್ಟು ಮಂದಿಯಾಗ ಯಾರು ಕೈಲಾಸ ಹೋಗಿದ್ರೆ ಅಂದ್ರೆ ಇಲ್ಲಲ್ಲ, ಯಾರು ನೋಡ್ಯಾರ, ಸುಮ್ಮನೆ ಹೇಳ್ತಾರೆ ಅಷ್ಟೇ. ಆದ್ರೆ ಬಸವಣ್ಣ ಏನು ಹೇಳ್ದ, ನೀವು ಕಾಯಕದ ಕೈಲಾಸನ ಯಾರು ಹರ ಮತ್ತು ದುಡ್ಡು ದುಡಬಾರ್ದು, ಸ್ವತಃ ನೀವು ದುಡ್ದು ಊಟ ಮಾಡಬೇಕು, ಅದು ಕಾಯಕವೇ ಕೈಲಾಸ ಅಂತ ಹೇಳಿದ. ಅದಕ್ಕೆ ಅವನ ಕಾಲದಾಗ 1,96,000 ಜಂಗಮರಿದ್ದರು. ಎಲ್ಲರೂ ಕಾಯಕ ಮಾಡಿ ಊಟ ದುಡ್ದ ಊಟ ಮಾಡಬೇಕು. ಹಂಗ ಯಾರಿಗಿಲ್ಲ ಅವಕಾಶ ಇಲ್ಲ, ಯಾರಿಗೂ ಅವಕಾಶ ಇಲ್ಲ, ಎಲ್ಲರೂ ಕಾಯಕ ಇಷ್ಟ ಆಗಿರ್ಬೇಕು. ಅದಕ್ಕೆ ಕಾಯಕ ನೀತಿ ಬಸವಣ್ಣ 12ನೇ ಶತಮಾನ ಎಲ್ಲರೂ ಕಲಿಸಿಬಿಟ್ಟು ಈಗ ಮಾಡ್ಕೊತಿದ್ದ ಬಸವಣ್ಣ ನಿಯಮ ಮಾಡ್ಕೊಂಡಿದ್ದ ಏನು, 1,96,000 ಜನರಿಗೆ ಪ್ರಸಾದ ಕೊಡಬೇಕು, ನಿತ್ಯ ದಾಸೋಹ ಅಂತ. 90,000 ಕೊಡಿತು, ಇನ್ನು 6,000 ಜನ ಕಮ್ಮಿ ಬೀಳು, ಏನು ಮಾಡಿಪ್ಪ ಅಂತ ವಿಚಾರ ಮಾಡ್ಕೊಂಡು ಕೂತಿದ್ದ. ಒಂದು ಸುದ್ದಿ ಬಂತು, ಮೆಸೇಜ್, ಎಲ್ಲಿ ಕಾಶ್ಮೀರದಾಗ ಮಹಾದೇವ ಉಪ್ಪಾರ ರಾಜ ಬುದ್ಧನ ದೊಡ್ಡ ಮಹಲ್ ಕಳಿಸಿ 6,000 ಜನ ಅಂತ ಸುದ್ದಿ ಬಂತು. ಸರಿ, ಭಾಳ ಖುಷಿ ಆಯ್ತು ಬಸವಣ್ಣನಿಗೆ. ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಹೋಗ್ಬೇಕಂತ ಹೊಂಟದೆ. ಹೆಂಗೆ ನಾವು ಹಸಿವೆ ಹಾಕೊಂಡು, ಹಸಿವೆ ಅಂದ್ರೆ ನಮ್ಮ ಜನಕ್ಕೆ ಗೊತ್ತಿಲ್ಲ, ಅದು ಹಿಂದೆ ಹೆಗಲ ಮಾಡ್ಕೊಳ್ಳೋದು, ಮುಂದೊಂದು ಕಾನಿ ಹಿಂದೊಂದು ಕಾನಿ, ಎರಡು ಕಾನಿ ಅದ. ಅದಕ್ಕೆ ಅದು ಬಟ್ಟೆ ಮಾಡಿ ದಪ್ಪನ ಬಟ್ಟೆ ಮಾಡ್ತಾರೆ, ಅದನ್ನ ಹಾಕೊಂಡು ಹೋಗೋ ಮುಂದೆ ನೀಲಮ್ಮ ಒಂದು ಡಬ್ಬೆ ಪ್ರಸಾದ ಮಾಡ್ಕೊತಿದ್ರು.
ಇದು ಇದು ಕೊಡ್ರಿ ಅಲ್ಲಿಂದ
ಹೆಣ್ಮಕ್ಳು ಅಡುಗೆ ಮಾಡೋ ಕಾಲಕ್ಕೆ ದೇವ್ರ ಧ್ಯಾನ ಮಾಡ್ಕೋತ ಅಡುಗೆ ಮಾಡಿದ್ರೆ ಅದ್ರಾಗ ಸದ್ಭಾವನೆ ಬರ್ತದೆ.
ನಾನು
ನೀವು ಬೇಕು ಅಂತ ಮಾಡಿದ್ರೆ ಕೆಟ್ಟ ಬುದ್ಧಿ ಬರ್ತದೆ, ದುಡ್ಡವ್ರು ಕೆಟ್ಟ ಬುದ್ಧಿ ಬರ್ತದೆ. ಅದು ನೀಲಮ್ಮ ಮಹಾಜ್ಞಾನಿ, ಅಪ್ರತಿಮ ಜ್ಞಾನಿ ನೀಲಮ್ಮ, ಅಂಥ ಜ್ಞಾನಿ ಸಿಗೋರ ಬಾ ಕಷ್ಟ. ಹೋಗೋ ಮುಂದೆ ಪ್ರಸಾದ ಮಾಡಿ ಡಬ್ಬೆ ಕಟ್ಟಿ ಕಳಿಸಿದ್ರು. ಹಸಿವು ಹಾಕೊಂಡು ಬಸವಣ್ಣ ಹೋದ ಹೋದಂತ ಉತ್ತರ ಕಾಶ್ಮೀರದ ಬಸವಣ್ಣ ಟೈಮ್ ಎಲ್ಲ ಜನ ಸ್ನಾನ ಪೂಜೆ ಪಾರ್ವತಿ ಪ್ರಸಾದ ನಡೀತು. ಬಸವಣ್ಣ ಸ್ನಾನ ಮಾಡಿದ, ಅವನು ಪಾರ್ವತಿ ತಗೊಂಡು ಬಸವಣ್ಣ ತೊಗೊಂಡೆಲ್ಲ ನೀಲಮ್ಮ ಹೋಗೋದು ಕಟ್ಟಿಲ್ಲದ, ಅದು ಏಸು ಇಸ್ಕೊಂಡ್ಬಿಟ್ಟಿದ್ದಾನ ಎಲ್ಲಿಗೆ ಕಾಶ್ಮೀರಕ್ಕೆ. ನೀಲಮ್ಮ ಹೋಗೋ ಡಬ್ಬೆ ಪ್ರಸಾದ ಕಟ್ಟಿದ್ದದ, ಡಬ್ಬೆ ತರ ಇನ್ನು ಉಗಿ ಉಗಿ ಬರ್ತಿರ್ತದ ಹಾಗೆಲ್ಲ. ಒಂದು ಆಚೆ ಕೈ ಹಂಗಿರ್ಬೇಕು, ಪ್ರಸಾದ ಹಂಗಿರ್ಬೇಕು ಅನ್ನೋದು. ಅದಕ್ಕೆ ಹೆಣ್ಮಕ್ಳು ಯಾವಾಗ ಪ್ರಸಾದ ಮಾಡೋ ಮುಂದೆ ಭಗವಂತ ಧ್ಯಾನ, ದೇವ್ರ ಬಸವ ಬಸವ ಧ್ಯಾನ ಮಾಡ್ಕೊಂಡ್ರೆ ನೀವು ಒಳ್ಳೆ ಸದ್ಭಾವ, ಸದ್ಭಾವ. ಕೆಟ್ಟ ಮನುಷ್ಯ ಸದ್ಬುದ್ಧಿ ಬರ್ತಾವ, ಕೆಟ್ಟ ಮನುಷ್ಯ ಇದ್ರು ಚಲೋ ಬುದ್ಧಿ ಬರ್ತದ ಅವನು. ಇದ ತತ್ವ ಸಿದ್ಧಾಂತ. ಹೌದು, ಎಲ್ಲ ತೆಗೆದು ಎಲ್ಲರಿಗೂ ಚೇಂಜ್ ಮಾಡಿದ್ರು ಬಸವಣ್ಣ ಪ್ರಸಾದ ಮಾಡಿದ್ರೆ ಎಲ್ಲ ಜಂಗಮರಂದ್ರು, ಏನಪ್ಪ ಮಾರಾಯ ಶಕ್ತಿ ಶಕ್ತಿ ಕುರಿ ಶಕ್ತಿ ಹೋಗಿದ್ದ, ಏನಪ್ಪ ಶಕ್ತಿ, ಮಹಾರಾಜ ನಮಗೆ ಗುಡ್ಡದ ತಂದು ಪಶುಗಳ ಬಿಟ್ಬಿಟ್ಟ, ಕರ್ಕೊಂಡು ಹೋಗ್ಬಾರ್ದ ಅಂದ. ಎಲ್ಲ ಜನ ನೀವು ಬಂದು ಕರ್ಕೊಂಡು ಹೋಗ್ತೀನಿ ಅಂದ. ಕಾಳು ಮಾಡಿ ಕರ್ಕೊಂಡು ಹೋಗ್ಬಾರ್ದದ, ನೀವು ಬಂದು ಕರ್ಕೊಂಡು ಹೋಗ್ತೀನಿ ಅಂದ. ನಾ ಬರ್ತೀವಿ ಗಟ್ಟಿ ಅಂದ, ಬರ್ರಪ್ಪ ಅಂದ. ತಾನು ಹಸಿವಾಗ 6,000 ಜನ ಕರ್ಕೊಂಡು ಬಂದ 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 ಮುಟ್ಟಿದ ಅಲ್ಲಿ ಬಂದು ರಾಜನ ಗೊತ್ತಾಗ್ತದೆ. ಸಿಟ್ಟು ಭಾಳ ರಾಜನಿಗೆ, ಮಹಾದೇವ ಗೋಪಾಲನಿಗೆ ಸಿಟ್ಟು ಬಂತು. ಕೊಲೆಗಾರ ಕಳ್ಸಿದ. ಬಾಯ್, ನಿನ್ಗೆ ಎಷ್ಟು ಭೂಮಿ ಬೇಕು, ಎಷ್ಟು ಬಂಗಾರ ಬೇಕು, ಏನೆಲ್ಲ ಕೇಳಿ ಕೊಡ್ತೀನಿ, ನಾ ಹೋಗಿ ಬಸವನ ಕೊಲೆ ಮಾಡಿ ನನ್ನ 6,000 ಜನ ಕರ್ಕೊಂಬ ಅಂತ. ಸರಿ ಅಂದ. ಅವ್ರಿಗೆ ಅದೇ ಬೇಕಲ್ಲ, ಏನು 100 ಕುರಿ ಬೇಕಾ, 200 ಕುರಿ ಕೊಡ್ತೀನಪ್ಪ, ಬಂಗಾರ ಎಷ್ಟು ಎಷ್ಟು ಕೊಡ್ತೀನಿ. ಆ ಗೋಕ್ಷ ನಮ್ಮ ಅಲ್ಲೊಂದು ನಿಯಮ ಐತಿ, ಅಲ್ಲಿ ಲಿಂಗದ ಅಷ್ಟು ಒಳಗೆ ಬಿಡ್ತಾರೆ, ಮತ್ತೆ ಯಾರು ಬಿಡೋಂಗಿಲ್ಲ. ಹೋಗು ಭಸ್ಮ ತಗೋ, ಹೋದ ಪಕ್ಕಕ್ಕೆ ಯಾವ್ದು ಬದನೆ ತೋಟ ನೋಡು, ಸ್ನಾನ ಮಾಡು, ಸ್ನಾನ ಮಾಡಿ ಭಸ್ಮ ತಗೋ, ಬೇಸ್ ನೀರಾಗ ಎದ್ದು ಮೈ ತುಂಬ ಬೇಸ್ ಬಡ್ಕೊಂಬಿಡು, ಬಡ್ಕೊಂಡು ಒಂದು ಸಣ್ಣ ಎಳೆ ಬದನೆಕಾಯಿ ತಗೋ, ಈ ವಸ್ತ್ರ ತಗೋ, ಆ ಬದನೆಕಾಯಿ ಕಟ್ಟಿ ಒಳಗೆ ಕೊಳ ಕಟ್ಕೊಂಬಿಡು ಬದನೆಕಾಯಿ, ಹೋಗಿ ಕುಂದ್ರು, ನಾನು ಆ ಕಡೆ ಬಂದವರು ಅಂತ ಹೇಳಿದ್ರು. ಸರಿ ಅಂತ ಬಂದು ಮತ್ತೆ ಅವನ ಬಿಟ್ಟು ಬಂದ ಬಂದು ಬಂದು ಮುಟ್ಟಿದ ಕಲ್ಯಾಣ. ಅದು ಬದನೆಕಾಯಿ ತೋಟನೇ ಇತ್ತು. ಜಳಕ ಮಾಡಿದ, ಒಂದು ಎಳೆ ಬದನೆಕಾಯಿ ತೊಗೊಂಡ, ವಸ್ತ್ರ ಕಟ್ಟಿಕೊಂಡ, ಮೈ ತುಂಬ ಭಸ್ಮ ಧರಿಸ್ಕೊಂಡ, ಧರಿಸ್ಕೊಂಡ ಹೋಗಿ ಕೂತಿದ್ದವ್ರು ಮಧ್ಯದ ಹೋಗಿ ಅವನು ಇವ ಕಳ್ಳ. ಬಸವಣ್ಣ ಒಂದು ನೇಮ ಇತ್ತು, ಏನು ಎಲ್ಲ ಜನ್ಮದ ಲಿಂಗನಿಗೆ ಭಸ್ಮ ಧರಿಸೋದು ಬರ್ತಿತ್ತು ಅವನ ನೇಮ. ಬಸವನ ಒಂದು ಒಂದು ಪತ್ರಿ ಭಸ್ಮ ಮಾಡ್ಕೊಂಡು ಇವನು ಸೆಟ್ ಬಂತು. ಪೂಜಾರಿ ಬಚ್ಚರಿಗೆ ಅಂದವು, ಈ ವಸ್ತ್ರ ಬಿಟ್ಟು ಮನೆ ಅಂತ ಬಿಚ್ಚ, ಏ ಬಿಚ್ಚಪ್ಪ ಅಂತ ಎಡ್ಕ ಬಡ್ಕ ಅಡ್ಬಿಟ್ಟು ಏನಾರು ಕೂತ ಬಿಚ್ಚ ಮಗ ನಂದು ಅಪ್ಪವ್ರ ನೇಮ ಐತೆ ಬಿಚ್ಚಂದ್ರು. ಏ ಬಿಚ್ಚಾಗಿಲ್ಲ ಅಂತಂದ ಅವನೇ ಕೈ ಬಿಚ್ಚದು ಕೈ ಬರ ಬಿಚ್ಬಿಡು ಬಾಳ ನಾನು ಜಂಗ್ ಬಂದ ಗಜಮ್ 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 ಅಂದ. ಅಷ್ಟೊಂದು ಕಡೆಗೆ ಬಿಚ್ಕೊಂಡು ಬಸವಣ್ಣ ಗೊತ್ತಾಯ್ತು, ಮಹಾಜ್ಞಾನಿ ಬಸವಣ್ಣ ಬಿಚ್ಚರಪ್ಪ ಅಥವಾ ಜಂಗಮರು ಕಾಸಿನ ಜಂಗ್ ಬಿಚ್ಚರಪ್ಪ ಅದು ಬಸವಣ್ಣ ಕೈ ಬಿಚ್ಚಕ ಬಸವಣ್ಣ ಬಿಚ್ಚುವಂತ ಹಸ್ತ ಬಿಡ್ತಾರೆ, ಬಿಚ್ಚುವಂತ ಬಿಚ್ಚ ಮುಂದೆ ಆ ಬದನೆಕಾಯಿ ಲಿಂಗನ ಬಿಟ್ಟು ಆ ಮಹಾನ್ ಆ ಬಂದಂತ ವ್ಯಕ್ತಿ ತಾ ಕೆಲಸಕ್ಕೆ ಕೆಟ್ಟ ಕೆಲಸಕ್ಕೆ ಮತ್ತೆಪ್ಪ ಇಂಥ ಮಹಾನ್ ವ್ಯಕ್ತಿನ ನಾನು ಕೊಲೆ ನನ್ನಂತ ಪಾಪಿ ಅಂತ ತಿಳ್ಕೊಂಡು ಹೇಳಿ ತಾ ಬಂದ ಕೆಲಸ ಮತ್ತೆ ತಲೆ ಹೊಡ್ಕೊಂಡ್ಬಿಟ್ಟ. ಈ ವಿಷಯ ಗೊತ್ತಾಯ್ತು ಮಹಾರಾಜನಿಗೆ, ನಾನೆಂಥ ಪಾಪಿ ಅಲ್ಲ ಮಹಾದೇವ ಗೋಪಾಲ, ಎಷ್ಟು ಪಾಪಿ ನಾನು, ದ್ವಿತೀಯ ಶಂಭು ಬಸವಣ್ಣ ಅಂದ್ರೆ ಅಂಥ ಪುಣ್ಯಾತ್ಮ ಕೊಲೆ ಮಾಡಿ ನನ್ನಂಥ ಪಾಪಿ ಆದಂತ ಇಡೀ ರಾಜ್ಯ ಸಂಪತ್ತು ದಾನ ಕೊಟ್ಟು, ಕುದುರೆ ಎಲ್ಲ ಕೊಟ್ಟು ಹುಟ್ಟು ಬಟ್ಟೆ ಹೊಟ್ಟು ಬಿಟ್ಟ ಮಹಾರಾಜ. ಮಹಾದೇವಮ್ಮ ನಾನು ಬರ್ತೇನೆ, ಬೇಡ ನಾನು ಹೋಗೋದಾದ್ರೆ ಭಾಳ ಕಷ್ಟದೈತಿ, ಏನು ಬೇಕಾ ತೊಗೊಂಡು ನೀನು ಎಷ್ಟು ಬೇಕಾ ತಗೋ, ನಾವೊಂದು ಏನೇ ಬೇಕಂದ್ರೆ ಮಹಾರಾಜ ನೀನು ಬಿಟ್ಟು ನಾನೇ ಮಾಡಿ, ಗಂಡ ಹೆಂಡತಿ ಹೆಂಡತಿ ಗಂಡ ಬಿಟ್ಟು ಜಗತ್ತು ಮತ್ತೆ ಯಾರು ಆಧಾರ ಸ್ತಂಭ ಇಲ್ಲ. ಆಯ್ತು ಬಾ ಅಂದ್ರು. ಇಬ್ರು ಹುಟ್ಟು ಬಟ್ಟು ಬಸವನ ಧ್ಯಾನ ಮಾಡ್ಕೊಂಡು ಬಂದ್ರು. ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಮತ್ತೆ ಮತ್ತೆ ಭಕ್ತರುಂಟೆ ನಾನೊಬ್ಬನೇ ಭಕ್ತ ಬಸವ ಬಾರಯ್ಯ ಬಸವ ಬಾರಯ್ಯ. ಧ್ಯಾನ ಮಾಡ್ಕೋತ ಬಂದ ಬಂದು ಬಂದು ಮುಟ್ತ ಕಲ್ಯಾಣ ರಾಜ ರಾಣಿ. ಇಲ್ಲೇನು ಗೊತ್ತು ಬಸವ ರಾಜ ರಾಣಿ ಬಸವಣ್ಣ ಗೊತ್ತು. ಬಂದು ಸ್ನಾನ ಎಲ್ಲ ಮಾಡಿ ನೀರು ಪೂಜೆ ಮಾಡಿಕೊಂಡು ಬಸವನ ದರ್ಶನ ಮಾಡಿದ್ರು. ಏನಪ್ಪ ಇದು ದೇಹ ಭಾಳ ಸುಖವಾಗಿ ಬರುತ್ತೆ, ಇದು ಕಷ್ಟವಾದ ಕಾಯಕ ಹೇಳ್ರಪ್ಪ, ಕಷ್ಟ ಗೊತ್ತಿಲ್ಲ ಈ ದೇಹಕ್ಕೆ. ಅದು ಮಹಾರಾಜ ಅದ ರಾಜ ಬಸವಣ್ಣ ಗೊತ್ತಿಲ್ಲ. ಆದ್ರೆ ನೀವು ಒಂದು ಆಶೆ ಹೊಡ್ಲಲ್ಲ ಹಂಗಾರೆ ಭಾಳ ಸುಖದಿಂದ ಬಂದ ದೇಹ ಇದು. ಕಲ್ಲು ಮೂಳೆ ಅಂತ ತುಳಿದಿಲ್ಲ ಈ ದೇಹ, ಗುಡ್ಡಕ್ಕೆ ಹೋಗು ಕಲ್ಲು ಮೂಳೆ ತುಳಿಬೇಕು. ದಿವಸ ತುಳಿದು ಬಂದು ಕಟ್ಟಿ ಕಟ್ಕೊಂಡು ಬಂದು ಮಾರಿ ಬಂದು ದುಡ್ಡಿನಾಗ ಅಕ್ಕಿ ತಂದು ಪ್ರಸಾದ ಮಾಡಿ ಜಂಗಮ ಊಟ ಮಾಡಿ మీకు ಪ್ರಸಾದ ಈ ಕಾಯಕ ಊಟ. ಹಾಂ, ಹೀಗೆ ನೀನು ಕೆಲಸ ನಡೀತೀನಿ. ಬಸವಣ್ಣ ಗೊತ್ತಾಯ್ತು, ಪಾಪ ದೊಡ್ಡ ಮಹಾರಾಜ ಎಂಥ ಕಷ್ಟವಾದ ಕೈ ಕೇಳ್ಕೊಂಡು ಒಂದು ಒಂದು ದಿವಸ ಭಿಕ್ಷುಕ ಹೋಗಿ ಒಂದು ಬಂಗಾರ ಕಂಡಿಟ್ಟು ಒಯ್ದ ಬಾಗಿಲ್ದಾಗ. ಆಯ್ತು, ಒಳಗಡೆ ಮಾಡ್ತಿದ್ರು ಮಹಾದೇವ. ಮತ್ತು ಬಂದ ರಾಜ ಕಟ್ಟಿಟ್ಟು ಒಂದು ಇಟ್ಟದ ನೋಡಿದ, ಮಹಾದೇವೇ ಇಲ್ಲ. ಏನು ಸ್ವಾಮಿ ಈ ಜನ ಹೊಲಸು ಹೊತ್ತು ಹೊಲಸು ಅಂದ. ನಾವು ಒಂದೇ ಬಂಗಾರ ಹೊಲಸು ಅಂತ ಅಂದೇವು ನಾವು. ಏನಿದು ಗೊತ್ತಿಲ್ಲ, ಯಾರು ಬೈದ್ರ? ಯಾರು ಭಿಕ್ಷುಕ ಬೈದ್ರು. ಹಂಗಾರೆ ಬಸವಣ್ಣ ಬಂದ, ಬಸವಣ್ಣ ಬಂದ. ಹಂಗಾರೆ ನಾವು ಬಡವರು ತಿಳ್ಕೊಂಡು ಬಸವಣ್ಣ ಹೋ ಮಾದೇವಿ 1,96,000 ಜಂಗಮರಿ ಪ್ರಸಾದ ಬಸವಣ್ಣ ಜಂಗಮ ಹೋಗು. ಒಂದು ನಾಲ್ಕೈದು ಮಂದಿ ಕೊಡ್ರು ಗುಡ್ಡ ಜೋಪಡಿ ಒಂದು ಅಷ್ಟೇ, ಯಾರ್ದು ಆ ಮೂಳಿಗೆ ಮಾರಿ ಕೆಲಸ ಕೊಡಿ ಬಂದು ಮೂಳಿಗೆ ಕಟ್ಟಿ ನಾಲ್ಕೈದು ಜನ ಕೂಡೋದು ಅಷ್ಟೇ. ಹೋಗಿ ಬಿನ್ನ ಮಾಡಿ ಬಂದು 1,96,000 ಜಂಗಮ ಅಂತೇಳಿ ಸರಿ ಅಂತ ಒಂದು ಕಾಯಿ ತೊಗೊಂಡು ಹೋದ್ರು. ಇಡೀ 1,96,000 ಸಮೂಹಕ್ಕೆ ಕಾಯಿ ಉದ್ದಕ್ಕೆ ಸಾಷ್ಟಾಂಕ ನಾಳೆ ದಿವಸ ನಿಮ್ಮೆಲ್ಲರ ಪೂಜೆ ಪ್ರಸಾದ ನಮ್ಮ ಜೋಪಡಿಯಾಗ ಆಗ್ಬೇಕಂತ. ಬಸವಣ್ಣಂದ ಅಲ್ಲ, ಇಷ್ಟು ಮಂದಿ ಕೊಡೋರ್ ಜನ ನನಗೆ ಗೊತ್ತಿಲ್ಲ, ಎಲ್ಲ ಏನು ಮಳೆ ಹೇಳಿದ ಅಷ್ಟೇ ನನ್ನ ಕೆಲಸ, ಅವು ಎಷ್ಟು ಹೇಳಿದ ಕೆಲಸ ಅಷ್ಟೇ ಮಾಡೋ ಕೆಲಸ. ಆಯ್ತಮ್ಮ ಅಂದ ಬಸವಣ್ಣ. ಬೆಳಕು ಹರಿದ್ರಾಗದ ಅವನ ಲಿಂಗಾಂಗ ಪೂಜೆಯಿಂದ ಶಕ್ತಿಯಿಂದ ಬೆಳಗ್ಗೆ ಆ ಜೋಪಡಿ ದೊಡ್ಡ ಅರಮನೆ ಬಿಟ್ಟಿರ್ತಾನೆ. ಅರಮನೆಗೆ ಬಂದ್ರೆ ಸಾದ್ರ ಎಲ್ಲ ಜಂಗಮರು ಬಂದ್ರೆ ಬಂದು ಎಲ್ಲ ಒಳಗೆ ಕೂತರು. ಸ್ನಾನ ಪೂಜೆ ಸುಗಂಧ ದ್ರವ್ಯ ಪತ್ರೆ ಪುಷ್ಪ ಹೂವು ಏನು ಆನಂದ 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 ಪೂಜೆ ಅದು ಪ್ರಸಾದ ಎಲ್ಲ ಕುಂತ್ರು ಎಲ್ಲರೂ. ಜಂಗಮರು ಬಡವರು ಯಾವಾಗಲೂ, ಜಂಗಮರು ಬಡವರು ಯಾವಾಗಲೂ. ಈಗ ಎಂಥ ಎಂಥ ಮನೆ ಒಂದು ಇವತ್ತು ನನಗೆ ಇವನ್ ಮನ್ಯಾಗ ಬರೀ ವಾಡನ್ ಬೇಕು ಡಾಕ್ಟರ್ ಹೊರತು ಮುತ್ತಿನಾಗ ಆಗಿತ್ತು. ಒಬ್ಬ ಏನಾರ ಅವ್ನು ಗಾಳ ತುಂಬ ಅದು ಅವ್ನು ಹೋಳಿ ಶೇಖರಣಂದ ಒಬ್ಬ ಲಾಡು ಅಂದ. ಮತ್ತೊಬ್ಬ ಯಾರು ಏನು ಆ ಗಂಗಾಧರ ಅದಾವ ಪ್ರಸಾದ ಅದಾವ, ಯಾರು ಕೇಳಿ ನಂಗೆ ಪ್ರಸಾದ ಅದಾವ ಕೇಳ್ತಾರೆ. ಇಚ್ಛಿತ್ ಹೊಡೆದ್ರು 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 ಬೇಷ್ ಊಟ ಮಾಡಿ ಮ್ಯಾಗ ಕೇಳಕ್ ಬರಲಿಲ್ಲ. ಇಚ್ಛಿತ್ ಪ್ರಸಾದ ಅಲ್ಲ, ಯಾರು ಏನು ಪ್ರಸಾದ ಗಂಗಾದಾಗ ಆತು. ಹಿಂಗಾಗಿ ಎಲ್ಲಿ ಅಲ್ಲೇ ಮುಕ್ಕೊಂಬಿಟ್ರಿ ಈಗ. ಅಲ್ಲಿ ಬಸವಣ್ಣ ನಿಮಗೆ ಗೊತ್ತಾಗ್ತದೆ, ಹೇಳಿ ಕಳಿಸಿದ್ರು ಬಸವಣ್ಣ. ಏನು 3 ತಾಸು ಹೊರಗೆ ಹೋಗೋದು ಜಂಗಮರು. ಒಂದು ಐನಾರನ ಉಪಾಸದ ಮುಸಲ್ಮಾನ್ ತಡವಾರಂತೆ ಅವರು.
ಬಸವಣ್ಣ ಸಿಟ್ಟಿ ಬಂದ ಜ್ಞಾನಿ ಅಬ್ಬಬ್ಬ ಎಂಥ ಪುಣ್ಯಾತ್ಮ, ಆನಂದ ಆತು, ಖುಷಿ ಆಯ್ತು. ಅಂಥ ಪುಣ್ಯಾತ್ಮ ಬಂದ ಖುಷಿ ಆಯ್ತು ಭಯಂಕರ. ಆಗಲಿಲ್ಲ. ಎಲ್ಲ ಎಲ್ಲ ಮಾಡಿ ಕಟ್ಟಿಗೆ ತಂದು ತಂದು ಒಂದು ಕಡೆ ಇಟ್ಟಿದ್ದ ಮೌಲ್ಯ ಮಾರಯ್ಯ ದಿವಸ ಕಡ್ಕೊಂಬಂದು ಎಲ್ಲ ಜಂಗಮ ಪಾದಕ್ಕೆ ತೊಗೊಂಡ ಅವ್ನು ಹಾಕಿದ. ಇವೆಲ್ಲ ಬಂಗಾರದ ಕಟ್ಟಿಗೆ ಬಂಗಾರ ಅಲ್ಲಿ ಇವ್ರ ಶಕ್ತಿ ಇವ್ರ ಸಾಧನೆ ಅಂತದಂತ ಎಷ್ಟು ದೊಡ್ಡ ಸಾಧನೆ. ಒಬ್ಬ ರಾಜ ಇಷ್ಟು ಮಹಾ ಯೋಗೇಶ್ವರನಾಗಿ ಇಷ್ಟು ಶಕ್ತಿ ಪಡ್ಕೊಂಡ ಬಂದೆಲ್ಲ ಮಾಡಿ ಎಲ್ಲ ಪಾದಕ್ಕೆ ಹಾಕಿದ ಬಂಗಾರದ ಅದು ಹೋಗು 1,96,000 ಜಂಗಮರಿಗೆ ಒಂದು ಬಂಗಾರ ಬೆಟ್ಟ ಕೊಟ್ಟು ಕಳಿಸ್ಬಿಟ್ಟು ಇಂಥದ್ದೊಂದು ಬೆಟ್ಟ ಬಂಗಾರದ್ದು. ಮನೆ ನೋಡ ಚಿಕ್ಕದು, ಮನ ನೋಡ ಘನ. ಇವು ಕೊಟ್ಟ ಕೋಟೆ ಶನಿವ ಹಿರಣ್ಣ ಭಕ್ತಿ ಐತೆ ಅಂತಕ, ಭಕ್ತಿಯು ದೊಡ್ಡ ಶಕ್ತಿ ಐತಿ. ಅದಕ್ಕೆ ಬಸವಣ್ಣ ಭಾಳ ಆನಂದಪಟ್ಟು ಎಲ್ಲ ಮಾಡಿದ, ಇಷ್ಟೆಲ್ಲ ಮಾಡಿದ. ಅದಕ್ಕೆ ನಮ್ಮ ಜೀವನದಾಗ ಏನೋ ಒಳ್ಳೆ ಸಾಧನೆ ಮಾಡಬೇಕು, ಸಾಧಿಸ್ಬೇಕು ನಾವೆಲ್ಲ. ಅದಕ್ಕೆ ಮರ್ತೆ ಲೋಕ ಎಂಬುದು ಕರ್ತಾರನ ಕಮಟ ನಟ್ಟಂಗೆ ಸಾರೆ. ಇಲ್ಲಿ ಹುಟ್ಟುವಂಥ ವ್ಯಕ್ತಿ, ಹುಟ್ಟುವ ನಾಣ್ಯ, ಕೊಟ್ಟಿ ನಾಣ್ಯ, ಕೊಟ್ಟಿ ವ್ಯಕ್ತಿ ಯಾರಾಗಬಾರ್ದು. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು ಅಯ್ಯ. ಇಲ್ಲಿ ಹೌದಾದ್ವಿ ದೇವ್ರು ಬೇಕಂತ ವ್ಯಕ್ತಿ, ಇಲ್ಲಿ ಬೇಡಾದ್ವಿ ದೇವ್ರು ಬೇಡಂತ ವ್ಯಕ್ತಿ ಅವ. ಇಲ್ಲಿ ಹೌದಾಗಬೇಕು, ಒಳ್ಳೆ ಕೆಲಸ ಮಾಡಬೇಕು, ದಾನ ಧರ್ಮ ಮಾಡಬೇಕು, ಸಂಪತ್ತು ಕೊಟ್ಟಾಗ ಮತ್ತು ಒಳ್ಳೆ ಕೆಲಸ ಮಾಡಬೇಕು, ಊರಿಗೆ, ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಒಳ್ಳೆ ಕೆಲಸ ಮಾಡಬೇಕು. ಅದು ದೇವ್ರು ಮೆಚ್ಚುವಂತಾನೆ. ಏನು ಮಾಡಿಲ್ಲ ಅಂದ್ರೆ ಇಲ್ಲಿ ಯಾರಿಗೆ ಬೇಡಾಗಿದ್ದಂದ್ರೆ ದೇವ್ರು ಬೇಡದ ವ್ಯಕ್ತಿ ಅವ. ಎಲ್ಲಾರು ಬೇಕಾಗಿದ್ದಂದ್ರೆ ದೇವ್ರು ಬೇಕಾದ ವ್ಯಕ್ತಿ. ಅದಕ್ಕೆ ಬಸವಣ್ಣ ಇದ್ದು ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲೋರು ಅಲ್ಲಿಯೂ ಸಲ್ಲುವರಯ್ಯ. ಇಲ್ಲಿ ಹೋದಾಗಿದ್ದ ದೇವ್ರು ಬೇಕಾದ ವ್ಯಕ್ತಿ, ಇಲ್ಲಿ ಬೇಡಾಗಿದ್ದ ದೇವ್ರು ಬೇಡ ಆಗ್ತದೆ. ಅದಕ್ಕೆ ನಮ್ಮ ಜೀವನದೊಳಗೆ ಒಳ್ಳೆ ಕೆಲಸ ಮಾಡಿ ಹೌದು ಅನ್ಸ್ಕೊಂಡು ಪರಮಾತ್ಮ ಪಾತ್ರ ಅದು ಅಂದ್ರೆ ಒಳ್ಳೆ ಕೆಲಸ ಆಗ್ತದೆ. ಕರ್ಸಿದ್ರು ಇಲ್ಲಿ ಎಲ್ಲಿ ನೆಲಮಂಗಲದಾಗ ದೊಡ್ಡ ಕಾರ್ಯಕ್ರಮ, ಚಲೋ ಮಾಡಿದ ಕಾರ್ಯಕ್ರಮ, ಚೆನ್ನಾಗಿ ಮಾಡಿದ್ರು, ಒಳ್ಳೆ ಕಾರ್ಯಕ್ರಮ.
ನೆಲಮಂಗಲ ಬೆಟ್ಟ.
ಅವ್ರಿಗೆ 50 ವರ್ಷ ಆಯ್ತು ಒಂದು ಸ್ವಾಮಿ ಉತ್ತರಾಧಿಕಾರಿ.
ಹೌದು.
ನಮಗೂ 50 ವರ್ಷ ಇರಲ್ಲ ಈ ಮಠಕ್ಕೆ, ನಮ್ಗೆ 50 ವರ್ಷ ಆಯ್ತು, ನಮ್ದು 50 ವರ್ಷ ಆಯ್ತು.
ಹೌದು, 50 ವರ್ಷ ಆಯ್ತು. ಹಾಂ.
ಎಲ್ಲ 50 ಮಂದಿಗೆ ಜನ್ಮ ಪಾದ ಪೂಜೆ. ಈಗ ಪಾದ ಮಾಡಿದ್ವಿ ನೀವು. ಈಗ ಆ ಒಂದಾದ ಒಂದು ಸ್ವಲ್ಪ ನೀರು ಕೊಡ್ತಾರೆ ಅವ್ರು ಇಲ್ಲಿ ದೇವಸ್ಥಾನದಾಗ. ಅವು ಪಾದೋದಕ್ಕಲ್ಲವು. ಉದಕ್ಕಂದ್ರೆ ಏನು? ನೀರು. ಉದಕ್ಕೆ ಅಂದ್ರೆ ಇರ್ಬೋದು, ಅದಕ್ಕೂ ಶ್ರೇಷ್ಠವಾದ ಪಾದೋದಕ. ಅದಕ್ಕೆ 57 ಮಂದಿ ಪಾದ ಪೂಜೆ ಮಾಡಿದ್ರು, 57 ಮಂದಿ ಪಾದ ಪೂಜೆ ಎಲ್ಲ ಮಾಡಿದ್ರು. ಇಷ್ಟು ಸಂತೋಷ ಇವತ್ತಿನ ಕಾರ್ಯಕ್ರಮ ಇದು. ಅದಕ್ಕೆ ನಾವೆಲ್ಲ ಜೀವನದೊಳಗೆ ಏನು ದೇವ್ರ ಸಂಪತ್ತು ಕೊಡ್ತಾನೆ ಆ ಸಂಪತ್ತು ಸದ್ವಿನಿಯೋಗ ಆಗಬೇಕು, ಒಳ್ಳೇದಕ್ಕಾಗಬೇಕು, ಒಳ್ಳೇದನ್ನ ಮಾಡಬೇಕು. ಮತ್ತು ಕೆಟ್ಟ ವಿಚಾರ ಮಾಡಿದ್ದೀವಿ ನಾವೆಲ್ಲ ಹೌದು ಆಗೋದಿಲ್ಲ. ನಮ್ಮ ಈರಣ್ಣ ಭಾಳ ಒಳ್ಳೆ ಮನುಷ್ಯ. ಅಲ್ಲಿ ಮಠದಾಗ ಒಂದು ದೊಡ್ಡ ಹಾಲ ಕಟ್ಸವನು. ಈಗ ಒಂದು 10 ವರ್ಷ ಆತನೆ, ಒಂದು 15 ವರ್ಷ ಆತು ಒಂದು ಹಾಲ ಕಟ್ಸ.
15 ವರ್ಷ ಆಯ್ತು. 15 ವರ್ಷ, 15 ವರ್ಷ.
ಮತ್ತು ಮನ್ ಜಾತ್ರೆಗೆ ಬಂದ, ಮತ್ತೊಂದು 51,000 ರೂಪಾಯಿ ಕೊಟ್ಟರು. ಹೀಗೆ ದೇವ್ರ ಸಂಪತ್ತು ಯಾಕೆ ಕೊಡ್ತಾನೆ ಅಂದ್ರೆ ಒಳ್ಳೆ ಕೆಲಸ ದಾನ ಮಾಡಬೇಕು. ಮಠ ಭಾರಿ ಮಠ ಇದೆ ನಮ್ಮ ಸಂಕಟ ಮಠ ಭಾಳ ಚಲೋ. ಮತ್ತು ಇಂಥ ದಾನ ಆ ಊರಾಗ ಒಂದು ಮನೆ ಎಲ್ಲ ಮನೆ ಕೊಟ್ಟರು ಕಾಣಿಕೆ. ಈಗ ಸುಮಾರು ಒಂದು 50-60 ಲಕ್ಷ ರೂಪಾಯಿ ಮಠ ಆಗಿದೆ. ಭಾಳ ಚೆನ್ನಾಗಿ ಕೆಲಸ ಇದಾಗಿದೆ, ಒಳ್ಳೇದಾಗಿದೆ.
ಹಾಗೆ.
ಅದಕ್ಕೆ ನಮ್ಮ ಜೀವನದ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೇದನ್ನ ಮಾಡಬೇಕು. ನಮ್ಮ ಈರಣ್ಣ ಭಾಳ ಒಳ್ಳೆ ವ್ಯಕ್ತಿ, ಭಾಳ ಚಲೋ ವ್ಯಕ್ತಿ, ಬಡತನ ಊರು ಬಿಟ್ಟು ಯಾರು ಬಡತನ, ಈ ಶ್ರೀಮಂತರ ಒಂದು 50 ಕೋಟಿ ಹೊಲ ಐತೆ ಅವ್ರಿಗೆ ಏನಿಲ್ಲ. ಇಲ್ಲಿ ಬಂದು ಕಾಯ ವಾಚ ಮನಸ್ಸು ಸೇವೆ ಮಾಡಿ ಎಲ್ಲ ಮಾಡಿ ಒಳ್ಳೆ ಕೆಲಸ ಮಾಡಿದ, ದೇವ್ರ ಸಂಪತ್ತು ಕೊಟ್ಟ. ಈಗ ದುಡಿಮಾನೆ ದೇವ್ರು ಕಾಣ್ತಾನಲ್ಲ ಕೂತು ಅಲ್ಲ, ದುಡಿಯೋರು ಕಂಡು ಅಸೂಯೆ ಪಡಬಾರ್ದು. ನಾವು ಕಷ್ಟಪಟ್ಟು ದುಡ್ದು ಅವ್ರಿಗಿಂತ ಚಲೋ ಆಗ್ಬೇಕು ಪ್ರಯತ್ನ ಮಾಡೋದು. ಹಂಗೆ ನಮ್ಮ ಈರಣ್ಣ ಹಂಗೆ ಬಂದು ಎಲ್ಲ ಕಷ್ಟಪಟ್ಟು ಪ್ರಯತ್ನ ಮಾಡಿ ಇವತ್ತು ಈ ಮಟ್ಟಕ್ಕೆ ಬಂದ. ಅದಕ್ಕೆ ಮಹಂತೇಶ್ ಅವ್ರು ಇನ್ನೂ ಹೆಚ್ಚು ಸಂಪತ್ತು ಕೊಡ್ತಾನೆ, ಒಳ್ಳೇದು ಮಾಡ್ತಾನೆ, ಚಲೋ ಮಾಡ್ತಾನೆ, ಇನ್ನೂ ಬೆಳಿತಾನೆ ಈರಣ್ಣ, ಇದಕ್ಕಿಂತ ಹೆಚ್ಚು ಬೆಳಿತಾನೆ. ಅದಕ್ಕೆ ದೇವ್ರ ಸಂಪತ್ತು ಒಳ್ಳೇದು ಕೊಡಲಿ, ಒಳ್ಳೇದು ಮಾಡಲಿ. ಬಂದಂತ ಎಲ್ಲರಿಗೂ ಬಸವಣ್ಣ ಸದ್ಬುದ್ಧಿ ಸದ್ಬುದ್ಧಿ ಕೊಟ್ಟು ಎಲ್ಲರಿಗೂ ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಿ ಉತ್ತಮ ಶುಭವನ್ನು ಹಾರೈಸಿ.
ಒಳ್ಳೆಯದು.